ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಲ್ಲಮ ಪ್ರಭುದೇವರ ವಚನ ಮತ್ತು ವಚನದ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ: ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರ ನಾರನೂ ಕಾಣೆ ಗುಹೇಶ್ವರ. ನೋಡಿ ಎಷ್ಟು ಅದ್ಭುತವಾಗಿದೆ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀನು ಗುರಿಯಾಗಿ ಹೋದವರ ನಾರನು ನಾನು ಕಾಣೆ ಗುಹೇಶ್ವರ. ಈ ವಚನದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಬಹಳಷ್ಟು ಜನರು ಸಾಮ್ರಾಜ್ಯಗಳನ್ನು ಗೆಲ್ಲಬೇಕೆಂದು ಹೋರಾಡಿ ಸಾಯುವವರು. ಕೌರವರು ಮತ್ತು ಪಾಂಡವರು ಇಂತಹ ಒಂದು ಹೋರಾಟಕ್ಕೆ ಸಾಕ್ಷಿ. ಇನ್ನು ಅಲೆಕ್ಸಾಂಡರ್, ನೆಪೋಲಿಯನ್ ಮತ್ತು ಉತ್ತಮ ಉದಾಹರಣೆಗಳು. ಇಂದಿನ ಮಾನವರು ದೇಶವನ್ನು ಗೆಲ್ಲಲು ಆಗದು, ಅವರು ಭೂಮಿಯನ್ನು ಸಂಪಾದಿಸಲು ಹೆಣಗಾಡುವವರು. ಮತ್ತು ಕೆಲವರು ಅಜ್ಞಾನದಿಂದ ಛಲಕ್ಕೆ ಬಿದ್ದು ಪ್ರತಿಷ್ಠೆಗಾಗಿ ಹೋರಾಡಿ ಸಾಯುವರು. ಇನ್ನು ಬಹುಪಾಲು ಜನರು ಸ್ತ್ರೀ ಮೋಹ ಮತ್ತು ಪುರುಷ ಮೋಹಕ್ಕೆ ಬಲಿಯಾಗಿ ಹಾಳಾಗಿ ಹೋಗುವವರು. ಹಿಂದೆ ಯುದ್ಧಗಳು ಲೆಕ್ಕವಿಲ್ಲದಷ್ಟು ಆಗಿವೆ, ಇಂದು ಕೊಲೆಯ ಸುಲಿಗೆ ಲೆಕ್ಕವಿಲ್ಲದಷ್ಟು ಆಗ್ತಿವೆ. ಆದರೆ ದೇವನ ಅನುಗ್ರಹ ಪಡೆಯಲು, ಜ್ಞಾನ ಪಡೆಯಲು ಎಷ್ಟೋ ಜನ ಪರಿಶ್ರಮ ಪಡ್ತಾರೆ. ಅಲ್ಲಮ ಪ್ರಭುಗಳು ಇನ್ನೊಂದು ಒಂದು ಮೂಢಾರ್ಥವನ್ನು ಇಟ್ಟುಕೊಂಡು ಹೇಳ್ತಾರೆ, ಏನಂದರೆ ಯಾರು ದೇವರನ್ನು ಗುರಿಯಾಗಿಸಿಕೊಂಡು ಸಾಯುತ್ತಾರೋ ಅವರು ಎಂದೂ ಲಯವಾಗಿ ಅಂದರೆ ನಾಶವಾಗಿ ಹೋಗರು ಎಂಬುದಾಗಿ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರ ನಾರನೂ ಕಾಣೆ ಗುಹೇಶ್ವರ, ನೀ ಗುರಿಯಾಗಿ ಹೋದವರಾರನು ಕಾಣೆ ಗುಹೇಶ್ವರ ಅಂತ ಹೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.